ಇಲ್ಲಿ ನೋಡಿ ಗೈಸ್, ಯಾವ ಕೆಲಸ ಮಾಡ್ತಾರೆ ಗೈಸ್ ಇಬ್ರು. ಇಲ್ಲಿ ಬಂದ್ಬಿಟ್ಟು ಏನೋ ಆಡಿ ಅಂದ್ರೆ ಚಿಕ್ಕ ಮಕ್ಳ ತರ ಅದೇನೋ ಮನೆ ಕಟ್ಟ ಆಟ ಆಡ್ತಾರೆ ಗೈಸ್ ಇವರು. ಏನ್ ಬಂದಿದೆ ಗೈಸ್ ಇವ್ರುಗಳಿಗೆ
ನೋಡಿ ನೋಡಿ ಅಡಲ್ ಮಾಡ್ತೀಯ.
ಗೈಸ್? ಅವ್ರವ್ರ ಮೇಲೆ ನಂಬಿಕೆ ಇಲ್ಲ guys.
It was at this moment that he knew. He fucked up.
ಏ ಸಮುದ್ರದಲ್ಲಿ ಎಷ್ಟೋ ನೀರ್ ತೆಗಿಚಾಲೆ.
ಏನಾದ್ರು ಮಾಡ್ಬೇಕು ಅಂದ್ರೆ ಕೆಲಸ ಇಷ್ಟ ಬರುತ್ತೆ.
ಲೋ, ನೀರ್ ಬಂದ್ರೆ ಅಷ್ಟು ಹೊತ್ಕೋಗುತ್ತೆ ಕಣೋ.
ಕೈ ಯಾಕೋ?
ಹಾಕ್ಸ್ತು ಕೈಯಲ್ಲಿ, ಹಾಕ್ಸ್ತು ಕೈ. ಎಲ್ಲೈತು ಎಲ್ಲೈತು ಕಂದ?
ಇಲ್ಲೇ ಇದೆ, ಇಲ್ಲೇ ಇದೆ, ಅಲ್ಲೇ ಇದೆ, ಇದೆ ಇದೆ, ತೆಗಿ ಕಾಲಿತ್ತು.
ನೋಡಿ ಗೈಸ್, ಇದ್ ಗೈಸ್ ಇದನ್ನೇ ಹುಚ್ಚಾಟ ಅನ್ನೋದು ಗೈಸ್. ಮಾಡೋ ಕೆಲಸ ಮಾಡಿ ಮಾಡಲ್ಲ, ಇದು ಯಾವ್ದೋ ಇದನ್ನ ಕೆಲಸ ಮಾಡಿ ಮಾಡ್ತಾರೆ.
ನೋಡಿ ಗಾಯ್ಸ್, ನಮ್ಮ Dee tech
ಮಣ್ಣಿನ ಪಾಲಾಗಿದ್ದಾರೆ.
ಮಣ್ಣಿನ ಪಾಲಾಗಿದ್ದಾರೆ.
ಮೊದಲನೇ ವ್ಯಕ್ತಿ ಇವನೇ.
ಗೈಸ್, ಇದೊಂದು ಇದೊಂದು ವಿಶ್ ಲಿಸ್ಟ್ ಅಲ್ಲಿ ಇತ್ತು ಗೈಸ್ ನನ್ಗೆ ಇದೆಲ್ಲ ಮಾಡ್ಬೇಕಂತ ಆ, ಅಂತ ಫ್ರೆಂಡ್ಸ್ ಸಿಕ್ಕಿದ್ದಾರೆ, ಮೊಣ್ಣಾಕ ಫ್ರೆಂಡ್ಸ್.
ಎಲ್ರೂ ಹತ್ತು ಸೆಕೆಂಡ್ ಮೌನಾಚರಣೆ ಮಾಡೋಣ.
ಹೆಂಗ್ ಅನಿಸ್ತಿದೆ ಮಣ್ಣೊಳಗಡೆ ಇದ್ಬಿಟ್ಟು?
How are you? I am under the water.
Heavy ಭಾರ ಅನ್ನಿಸ್ತಿದೆ.
ಹಾ
ಅಲೆಗಳ ಸದ್ದು ಮತ್ತೆ ಕಣ್ಣು ಮುಚ್ಕೊಂಡು ಒಂದೊಳ್ಳೆ ಏನಾದ್ರು ನೆನಪಿಸ್ಕೊತಿದ್ರೆ
ಭೂಮಿಗೆ ಭಾರ ನೀನು.
ಹಾ
ನಿನ್ ಜೀವನದಲ್ಲಿ ಮರೆಯಕ್ಕಾಗಲ್ಲ ಈ ಫೀಲಿಂಗ್, ಅಷ್ಟು ಚೆನ್ನಾಗ್ ಅನ್ಸ್ತಿದೆ.
ಹಂಗೆ ಎಷ್ಟ್ ದಿವಸ ಇರ್ಬೋದು ಹಿಂಗೆ ನೀವು?
ಹ್ಮ್
ಜೀವನ ಪೂರ್ತಿ ಇರ್ತಾನೆ.
ಆರು ಗಂಟೆವರೆಗೆ ಇರ್ಬೋದು, ಆಮೇಲೆ ಒದ್ ಕಳಿಸ್ತಾರೆ.
ಇಶಾಂತ್, ನೀವೇನಾದ್ರು ಹೇಳ್ತೀರಾ?
ಸದ್ಯಕ್ಕೆ ಮಣ್ಣಾಕೋದ್ ಬಿಸಿದೀನಿ. ಕೇಳುವುದಕ್ಕೂ ಕೇಳುವುದಕ್ಕೂ ಸಮಯವಿಲ್ಲ.
ಇಲ್ಲಿ ಕ್ಲೀನಾಗಿ ಗುಡಿರೋ, ಕ್ಲೀನಾಗಿ ಗುಡಿರೋ ಇಲ್ಲಿ.
ನಿಮ್ ತಾಯಿನ ನೀವೆಲ್ಲ ಹಾಳಾಗೋಯ್ತೀರ, ಹಾಳಾಗಿ ಎಕ್ಕುಟ್ಟೋಗಿ ಸತ್ತೋಗ್ಬಿಡ್ತೀರ.
ಇಲ್ಲಿ
ನೀನ್ ಹಂಗಂದ್ರೆ ಇದೆಲ್ಲ ವೈಬೇಟ್ಲಾ, ಇದೆಲ್ಲ ನನ್ ಮಳ್ಳೆಲ್ಲ ಅಲ್ಲಾಡ್ಬಿಡುತ್ತೆ.
ಇಲ್ಲಿರೋದಾ?
ಡೆಕೋರೇಷನ್ ನಡೀತಿದೆ.
ನೆಕ್ಸ್ಟ್ ಲೆವೆಲ್ ಫೀಲಿಂಗ್ ಗೈಸ್, ಇದನ್ನೇನೋ ಹೇಳಕ್ಕೆ ಆಗಲ್ಲ ಗೈಸ್, ಆ ಲೆವೆಲ್ಗಿದೆ ಗೈಸ್. ಮೈ ಮೇಲೆ ಏನೋ ನೂರು ಆನೆ ಅದಕ್ಕೊಂಡಂಗಿದೆ.
The art, the artist.
Must try ಇದು, ನೀವು ಮಾಡಲೇಬೇಕು. ಮಾಡಿ ನೀವು ಬಂದಾಗ ಈ ಥೆರಪಿ ಮಿಸ್ ಮಾಡ್ಕೊಳ್ಳೇಬೇಡಿ. ಇದಕ್ಕೆ ಏನು ಹೇಳಕ್ಕೆ ಆಗಲ್ಲ, ಆ ಲೆವೆಲ್ಗಿದೆ ಗೈಸ್. ಹಿಂಗೆ ಮಲಗಿಸ್ಬಿಟ್ರೆ ಹಿಂಗೆ ಮಲ್ಕೊಬಿಡ್ತೀನಿ ಗೈಸ್, ಅಷ್ಟು ಚೆನ್ನಾಗಿದೆ ಗೈಸ್. ಏನು ಇಲ್ಲ ಗೈಸ್ Pondicherry ಲಿ. ಸೊ ಈ ಡೇಟು ಅಲ್ಲಿ ನಾವೊಂದು ಕೇವ್ಸ್ ಇದೆ ಗೈಸ್, ಅದಕ್ಕೆ ಹೋಗ್ತೀವಿ. ಇನ್ನೊಂದು ಇನ್ನೊಂದು ಯಾವ್ದು ಬರೋದು, ಅದ್ಯಾವುದೋ ಹಿಸ್ಟಾರಿಕಲ್ ಪ್ಲೇಸ್ ಗೈಸ್, ಎಲ್ಲ ಪಾಳು ಬಿದ್ದೋಗಿದೆ, ಅದಕ್ಕೆ ಹೋಗ್ತಾ ಇದೀವಿ. ಏನಿದೆ ಅಲ್ಲ ಗೈಸ್, ಏನಿಲ್ಲ ಅಲ್ಲ, ಸೊ ಅದಕ್ಕೆ ಹೋಗ್ಲೇಬೇಕು ಗೈಸ್. ಗೈಸ್ ಒಂದು ಲೋಕಲ್ ಹೋಟ್ಲಿಗೆ ಬಂದಿದ್ದೀವಿ ಗೈಸ್. ಈ ಆದಿತ್ಯ ಹೆಂಗೆ ಅಂದ್ರೆ ಇಲ್ಲಿ ಬಂದ್ಬಿಟ್ಟು ಹಿಂದಿ ಮಾತಾಡ್ತಾನೆ ಗೈಸ್. ಇವ್ನು ಎಂತ ಹುಚ್ಚ ಇರ್ಬೇಕು ಹೇಳಿ.
ಇವನು ಪಾಪ ನನಗೆ ಇದೆಲ್ಲ ಆಗಲ್ಲ ಅಂತಾನೆ. ನಾವು ಮಾತಾಡ್ತಿರೋದು ಅವ್ರಿಗೆ ಅರ್ಥ ಆಯ್ತಲ್ಲ, ಅವ್ರಿಗೆ ಮಾತಾಡ್ತಿರೋದು ನಮ್ಗೆ ಅರ್ಥ ಆಯ್ತಲ್ಲ. ಏನೋ ಒಟ್ನಲ್ಲಿ ಹಾಕ್ತಾರೆ. ನಾವು ಇದನ್ನು ಗೂಗಲ್ ಟ್ರಾನ್ಸ್ಲೇಟ್ ಬೇರೆ ಇಟ್ಕೊ ಇಟ್ಕೊಂಡು ಮಾಡ್ತಾ ಇದ್ದೀವಿ. ಅದರಲ್ಲೂ ಏನೋ ಕುಳು ನೀರು ಅಂದರೆ ಪಾಪ ಅವ್ರಿಗೆ ಏನು ಅರ್ಥ ಆಯ್ತಾ ಇಲ್ವಾ, ನಮ್ಗೆ ಏನು ಅರ್ಥ ಆಯ್ತಾ ಇಲ್ಲ. ಏನು ನೋಡಿ, ಏನು ಆ್ಯಕ್ಷನ್ ಮಾಡ್ತಾರೆ, ಆ್ಯಕ್ಷನ್ ಮಾಡಿ ಆ್ಯಕ್ಷನ್ ಮಾಡಿ ತೋರಿಸ್ತಾನೆ ಗೈಸ್. ಇದು ಆಯ್ತಲ್ಲ ಗೈಸ್, ಹಪ್ಳನೇ ಬೇಡ ಅಂತಾನೆ ಗೈಸ್.
ರಸಂ ರಸಂ
ರಸ ಗೈಸ್, ನಮ್ ಕರ್ನಾಟಕದಲ್ಲಿ ನಾವು ರಸಂ ಅಂತೀವಲ್ಲ, ಇದು ರಸ ಅಂತೆ.
ಯಾವ ಇವು ಇವೆಲ್ಲ?
ನೈ ಅಲ್ಲ ಕಣೋ, ಬೇಡ ಕಣೋ. ಬಟ್ ನೈ ಅಂತ ಯಾಕೆ ಒಂಥರ ಇದಾಗ್ಬಿಟ್ಟಿದೆ ಕಣೋ, ಇಲ್ಲಿ ಬಂದ್ಬಿಟ್ಟು ನೈ ನೈ ಅಂದ್ರೆ.
ಹಿಂದಿ ಒಂದು ಲೈಕ್ ಎಲ್ಲಾ ಕಡೆ ಮಾತಾಡ್ತಾರೆ.
ಹಾ,
ಈ ಒಂದು ಅದ್ಭುತವಾದ ಕ್ಷಣಕ್ಕೆ ಭಾರತವೇ ಸಾಕ್ಷಿಯಾಗಿದೆ.
ಒಂದು ಹೋಟ್ಲ್ ರಿವ್ಯೂ ನೋಡ್ಕೊಂಡು ಇಲ್ಲಿಗೆ ಬಂದ್ಬಿಟ್ಟು ಇಲ್ಲಿ ಬಂದ್ರೆ ಹೋಟೆಲೇ ಇರ್ಲಿಲ್ಲ, ಅದು ಬೇರೆ ಇತ್ತು. ಅದ್ರಲ್ಲೂ ಈ ಸಾಹೇಬ್ರು ಫುಲ್ ಹಿಂದಿ, ಈ ಸಾಹೇಬ್ರಿಗೆ ಅರ್ಧ ಅರ್ಧ ತಮಿಳು. ನನಗೂ ಅಕ್ಷಯ್ ಕಂಪ್ಲೀಟಾಗಿ ಗೊತ್ತಿಲ್ಲ. ಯಾಕೆ ಕೇಳ್ತೀರಾ ಗೈಸ್, ಕಷ್ಟ ಮಾತಾಡಕ್ಕಾಯ್ತಲ್ಲ ಬಿಡಕ್ಕಾಯ್ತಲ್ಲ. ಅಯ್ಯೋ
ಏನಾಯ್ತು?
ಫೋನ್ ಬಿಟ್ಬಿಟ್ಟೆ, ಬೆಚ್ಬಿಟ್ಟ ರೋಡಲ್ಲಿ.
ಬನ್ನಿ ಗೈಸ್, ಇವಾಗ ಕೇವ್ಸ್ಗೆ ಹೋಗ್ಬೇಕು. ಅಲ್ಲಿಗೆ ಹೋಗಿ ವ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ. ಹೇಗಿದೆ ಹರ್ಷ ಈ ಸೆಕೆಂಡ್ ಡೇ ಜೋಶ್ Pondicherry ಯಲ್ಲಿ?
ಸಕ್ಕದಾಗಿದೆ. ಬೆಳ್ ಬೆಳಗ್ಗೆ ಅಡಲ್ ಮಾಡ್ತಾವ್ರ ಇವರೆಲ್ಲ ಸೇರ್ಕೊಂಡು. ಮುಂದೆ ಏನ್ ಅಡಲ್ ಮಾಡ್ತಾರ ನೋಡೋಣ.
ಬೆಳಗ್ಗೆ ತಿಂಡಿ ಕೊಡ್ಸಿಲ್ಲ ಗೈಸ್, ಬೆಳಗ್ಗೆಯಿಂದ ತಿಂಡಿ ಮಾಡಿಲ್ಲ ನಾವು.
ಜೀವನದಲ್ಲಿ ಯಾವತ್ತು ಇಷ್ಟು ಊಟ ಮಾಡೋದೊಂದು ಟಾಸ್ಕ್ ಆಗಿರ್ಲಿಲ್ಲ ಗಾಯ್ಸ್.
ಇಲ್ಲ ಗೈಸ್, ಬೇಜಾರಿಲ್ಲ ಗೈಸ್, ಇದೆಲ್ಲ ಎಕ್ಸ್ಪೀರಿಯನ್ಸ್ ಮಾಡಬೇಕು.
ಊಟ ಚೆನ್ನಾಗಿತ್ತು, ಬಟ್
ಲೋಕಲ್ ಲೋಕಲ್ ಹೋಟ್ಲಿಗೆ ಬರಬೇಕು ಅಂತಾನೆ ಆಕ್ಚುಲಿ ಬಂದಿದ್ದು ನಾವು. ಇಲ್ಲಿ ಇಲ್ಲಿ ಹೇಗಿರುತ್ತೆ ಫುಲ್ ಮೀಲ್ಸು ಅಂತೆಲ್ಲ ನೋಡೋಕೆ ಅಂತಾನೆ ಬಂದಿದ್ದು ಗೈಸ್.
ನಿನ್ನೆ ತರ ಅಂತೂ ಆಗಿಲ್ಲ. ನಿನ್ನೆ ಕರ್ಕೊಂಡು ಹೋಗ್ಬಿಟ್ಟು
ನಮ್ಗೆ ಯಾವ್ದೋ ಕಾಡು ಕರ್ಕೊ ಬಂದಿದೆ ಗೈಸ್, ಇದು ಯಾವ್ದೋ ಹಿಡನ್ ಪ್ಲೇಸ್ ಅಂತೆ ನೋಡಿ ಗೈಸ್. ಮೈ ಗಾಡ್, ಇಲ್ಲೆಲ್ಲ ನೀರು ಬಂದರೆ ಕಂಪ್ಲೀಟಾಗಿ ತುಂಬಿಕೊಳ್ಳುತ್ತೆ ಗೈಸ್. ಈ ಜಾಗ ಕರ್ಕೊ ಬಂದವ್ರು ನಮ್ಮನ್ನ ನೋಡಿ ಗೈಸ್. ಮೆಂಜುಮಲ್ ಬಾಯ್ಸ್ದು ಒಂದು ರೀಮೇಕ್ ಮಾಡೋಣ
ಹಾ
மனிதர் உணர்ந்து கொள்ள இது மனித காதல் அல்ல, அதையும் தாண்டி புனிதமானது.
ಇಲ್ಲಿಂದ
ಫೋನ್ ಬೇಡ ಕಣ, ಹೋಗು. ಈ ಬಿದ್ರ ಮೇಲೆ ಅಕ್ಕನ್ ಫೋನ್ ಇಲ್ಲ ಅಂದ್ರೆ ನಾವೆಲ್ಲ ಹೋಗವ, ಹೋಗು.
ಹ್ಮ್
ಗೈಸ್. ನೋಡಿ ಗೈಸ್, ಎಲ್ಲಿಗೆ ಹೋಯ್ತೀನಿ ಅಂತ ಹೋಯ್ತಾನೆ ಗೈಸ್. ಇಲ್ಲಿ ಇಲ್ಲಿ ಬೇಡ ಅಂತ ಹೇಳ್ತಿದ್ರು, ಕೇಳ್ತಲ್ಲ ಗೈಸ್.
ಏನಿದ್ಯಾ ನೋಡಲ್ಲಿ,
ಇಲ್ಲಾಂದ್ರೆ ಎಲ್ಲ ಕೂತಿರೋ ಜನ ಕರ್ಕೊಂಡ್ ಬರ್ತೀವಿ ಹೋಗ್ಬಿಟ್ಟು.
ನಿಮಿಷ ಹೋಗಾಯ್ತು. ಮೇಲ್ ಬಂದ್ ನಾನ್ ತಳ್ಬೇಕು ಅವನ ಹತ್ರ, ನೀವೇ ಯಾರು
मजा नहीं आ रहा है।
ಏನ್ ಸುತ್ತ ಆ
ಗೈಸ್ ಇವ್ರು ನೋಡಿ ಗೈಸ್ ಹೆಂಗಾಡ್ತಾರೆ ಗೈಸ್. ಇದೇನಿಲ್ಲ ಗೈಸ್. ನೋಡಿ ಗೈಸ್, Pondicherry ಲಿ ಇದೊಂದು ಫೇಮಸ್ ಪಾಳ್ ಬಿದ್ದಿರೋ ಜಾಗ ಗೈಸ್. ಇಲ್ಲಿಗೆ ಬಂದಿದ್ದೀವಿ. ಈಗ ಹೋಗಿ ಹಿಂಗಿದೆ ಅಂತ ನೋಡ್ಬೇಕು ಗೈಸ್. ಒಂಥರ ಇದೊಂಥರ ಫೋಟೋ ಬೂತ್ ಸೆಕ್ಷನ್ ಗೈಸ್ ಅಷ್ಟೇ, ಅದು ಬಿಟ್ಟು ಇನ್ನೇನು ಇಲ್ಲ ಗೈಸ್ ಇಲ್ಲಿ. ಇದನ್ನ ನೋಡೋಕ್ಕೆ ಗೈಸ್ Pondicherry ಸಿಟಿಯಿಂದ ಒಂದು ಐವತ್ತು ಕಿಲೋಮೀಟರ್ ಔಟ್ಸ್ಕರ್ಟ್ಸ್ವರೆಗೆ ಬಂದಿದ್ದೀವಿ ಗೈಸ್. ಇದೇ ಎಂಟ್ರೆನ್ಸು. ಈ ಕಡೆ ನೋಡಿದ್ರೆ ಇಲ್ಲೇ ಒಂದು ಚಿಕ್ಕದು ಹಳೇದು ಗೈಸ್, ಎಷ್ಟೋ ನೂರಾರು ವರ್ಷಗಳ ಹಳೇದಿರಬೇಕು, ಎಲ್ಲ ಬಿದೋಗಿದೆ.
ಇದು ಹಿಂಗೆ ಹೋಗ್ಬೇಕು ಗೈಸ್ ಎಂಟ್ರೆನ್ಸು, ಈ ಕಡೆ ಎಕ್ಸಿಟು. ಬನ್ನಿ ಇಲ್ಲಿ ಏನಿದೆ ನೋಡೋಣ. ಬಿಟ್ಟು ಭಾಳ ಆಡ್ತಾನೆ ಗೈಸ್. ನೆನ್ನೆ ಓಮ್ ಮೂವೀಸ್ ಒಂದು ಸೀನ್ಸ್ ನೋಡ್ಬಿಟ್ಟು ಅದು ಯಾಕೆ ಹಿಂಗೆ ಆಡ್ತಾನೋ ಗೊತ್ತಿಲ್ಲ. ಹೊಡಿಯೋದು ಸುಮ್ಮನೆ ಕಡ್ಡಿ ಹಿಡ್ಕೊಂಡು ಒಳ್ಳೆ ಗೂಬ್ ಗೂಬೆ ಥರ ಆಡೋದು. ಇಲ್ಲ ಸರ್, ಇಲ್ಲ ಸರ್, ಇಲ್ಲ ಸರ್. ಹಿಂಗೆ ಗೈಸ್ ರೌಡಿಗಳನ್ನ ತಕೊಂಡೋಗಿಂತವ್ರನ್ನೆಲ್ಲ ಫಸ್ಟು ಪರಂಪ. What a nice shot.
ಯಾ ಬಡ್ಡಿ ಮಗ ಚಚ್ರಿ ಒದಿರಿ.
ಏ ಏನು ಏನು ಇವನು ಭಾಳ ಇದೆ, ಏನು ಏನು ಮಾರ್ಷಲ್ ಆರ್ಟ್ಸ್ ಇವನು.
ಅದೇ
ಅವ್ರಿಬ್ರು ಹೊಡಿಸ್ಕೊಂಡ್ರಲ್ಲ, ಅದಕ್ಕೆ ಹೊಡಿಸ್ಕೊಂಡಿಲ್ಲ ನಗು.
ನನಗೂ ನಂಗೂ ಏಟ್ ಬಿದ್ದಿಲ್ಲ.
ಅಣ್ಣ ಸಖತ್ ಆಕ್ಟಿಂಗ್ ಮಾಡ್ತಿದ್ದೆ ಕಣ.
ಬಿತ್ತುಗಳು ನಡಿ ಆಯ್ತು. ಕಡ್ಡಿ ಕೊಡ್ತಿದ್ದೆ ನಾನು ನಿನಗೆ, ಹಂಗೆ ಹೊಡಿತಾ ಇದೀಯ, ಮೋಸ ತಾನೆ, ನಿಯತ್ತಿದ್ಯಾ ನಿನಗೆ? ಕಡ್ಡಿ ಹುಡುಕಲಪ್ಪ ನಿನಗೆ ಅವನು ಹೊಡಿಯೋದ ಕೊಟ್ಟು. ಓ ಕಡ್ಡಿ ಕೊಡು, ಇವ್ ತುಂಬಾ ಗಟ್ಟಿ ಇದೆಯೋ ಅದು. ತೊಡೆ ಎಲ್ಲ ಮಾರ್ಕ್ ಬರುಸ್ತಾನೆ.
ಅಯ್ಯೋ
ಈ ಏನೋ ಒಂದು ನನ್ ಬಾಟ್ಲೆ ಕೊಡ್ಬಿಡ ಅಂತ ಇಲ್ಲಿ ಒಳ್ಳೆ ಮೂಡಲಿಲ್ಲ ಬೆಳಿಗ್ಗೆಯಿಂದ.
ನಿನ್ ಗರ್ಲ್ ಫ್ರೆಂಡ ನಾನು?
ಮತ್ತೆ ಯಾಕೆ ಪಕ್ಕದಲ್ಲಿ ಬಂದ್ ಮಲ್ಕೋತೀಯ?
ಇದೆ, ಇಲ್ಲೊಂದು ಸಮಸ್ಯೆ ಖಂಡಿತ ಇದೆ.
ಮಲ್ಕೊಂಡಿದ್ದೆ ನಾನು. ಯಾವ ಯಾವಾಗ ಮಲ್ಕೊಂಡಿದ್ದೆ?
ಯಪ್ಪ ಅಯ್ಯೋ ಕತೆ ಕತೆ.
ಎಷ್ಟು ಇದಾಗಿದೆ ಗೊತ್ತಾ? ಯಪ್ಪ ನೋಡು, ಯಾರಾದ್ರೂ ಸಾಕು ಸುಮ್ಮನೆ ಮಲಗಿದ್ರೆ ಪಕ್ಕದಲ್ಲಿ ಬಂದು ಮಲ್ಕೊತಾರೆ. ಕೊಡು ಆಯ್ತು, ಕಡ್ಡಿ ಕೊಟ್ಟೆ ನಮ್ಮ ಅಪ್ಪನ ಸಿಗಾಕೊಂಡ್ರೆ ಮನೆ ಆಚೆ ಬಂದ್ರು ಪರವಾಗಿಲ್ಲ, ನಾನು ಲಾಡ್ಜ್ ಮಲಗ್ತೀನಿ.
ಕೊಡ ಕೊಡ ಕೊಡ, ಈ ಕೊಡ ಈ ಕೊಡ ಕೊಡ ಕಡಿ.
ನನಗಂತೂ ಈ ಜೀವನವೇ ಬೇಸರವಾಗಿ ಹೋಗ್ಬಿಟ್ಟಿದೆ.
ನಾನು ಎಣ್ಣೆದು ಹೇಳಿದ್ದು ಎಣ್ಣೆದು.
ಗೈಸ್ ಇಲ್ಲಿ ಬಂದರೆ ಗೈಸ್ ಹಿಂದ್ಗಡೆ ಒಂದು ಒಂದೇ ಒಳ್ಳೆ ಬೋಟಿಂಗ್ ಥರದೇ ಇದೆ, ನೋಡ್ಬೋದು ಗೈಸ್ ನೀವು. ಇಲ್ಲೂ ಬೋಟಿಂಗ್ ಮಾಡ್ಬೋದು ಗೈಸ್. ಓ ತುಂಬ ದೊಡ್ಡದಾಗಿದೆ ಗೈಸ್ ಇದು. ಓ ಎಮ್ ಜಿ ಜಾಗದಲ್ಲಿ ಇನ್ನೊಂದು ಚುತಿಯ ಮಾಡೋದೆ ಗೈಸ್. ಇಲ್ಲಿ ನೋಡಿ, ಈ ಮಾರ್ಕೆಲ್ಲ ಹಳೇದು ಗೈಸ್, ಇದಿದೆಯಲ್ಲ ಮೇಲ್ಗಡೆ ಅದು, ಇದು ಹೊಸ್ದಾಗಿ ಕಟ್ಟಿರೋದು. ಅದು ಬಿದೋಗಿರೋ ಪಾರ್ಟ್ಸ್ ನೋಡಿ ಇಲ್ಲಿ, ಇಲ್ಲಿ ಹಳೆ ಇಟ್ಟಿಗೆಗಳು. ಸೊ ಒಂಥರ ಟೂರಿಸ್ಟ್ನ ಅಟ್ರ್ಯಾಕ್ಟ್ ಮಾಡೋಕ್ಕೆ, ಮೋಸ ಬಂದಿದ್ದು ವೇಸ್ಟ್ ಆಗಬಾರ್ದು ಅಂತ ಅಂದ್ಕೊಳ್ಳೋಕ್ಕೆ ಈ ಥರ ಎಲ್ಲ ಗಿಮಿಕ್ಸು ಗೈಸ್, ಇದು ಪಕ್ಕಾ ಗಿಮಿಕ್ಸು ಗೈಸ್. ಒಂದು ಒಳ್ಳೆ ಪಬ್ಗೆ ಹೋಗಿದ್ವಿ ಗೈಸ್, ತುಂಬ ಚೆನ್ನಾಗಿತ್ತು. ಅಲ್ಲಿ ಎಂಥ ಸೀನ್ ಕ್ರಿಯೇಟ್ ಮಾಡ್ದ ಗೊತ್ತಾ? ಯಾರು ಅಂದರೆ ಈ ಅಕ್ಷಯ್ ಒಂದು ಆರ್ಡರ್ ಮಾಡೋನೆ ಗೈಸ್, ಅವ್ರು ಇನ್ನೂ ತಂದು ಕೊಟ್ಟಿಲ್ಲ. ಒನ್ ಅವರ್ ಆಗಿದೆ ಗೈಸ್. ಲಾಸ್ಟಲ್ಲಿ ಕೇಳಿದ್ಮೇಲೆ ಆರ್ಡರ್ ಮಾಡಿದ್ರ ಅಂತ ಕೇಳ್ತವ್ರು ಅವರು. ಇಂಥ ಅವ್ರ ಜೊತೆ ನಾವೇನಾದ್ರು ಹೊರಗಡೆ ಹೋದ್ರೆ ಗೈಸ್ ಚೂತಿಯ ಮಾಡ್ತಾರೆ ಗೈಸ್, ನಿಜ ಹೇಳ್ಬೇಕು ಅಂತ.
ಅವರು ಇದಾರೆ ಜಗಳ ಆಡಿ ಅಂದ್ರೆ ಸೆಟ್ಲ್ಮೆಂಟ್ ಮಾಡ್ಕೊಂಡ್ ಬಂದವ್ರೆ ನೋಡಿ.
ಹ್ಮ್ ಒಂದ್ ಮಾತ್ ನೋಡಿ, ಥೂ ಏನ್ ಗುರು ನಿಂದು ಕೆವೆ
ಮಗು ಇನ್ನೂರು ರೂಪಾಯಿ ಕೊಟ್ಟು ತಗೊಂಡವನೆ ಅಂದ, ಬೇಡ ಬೇಡ ಅಂದ್ರು.
ರೋಡಲ್ಲಿ ಬಿದ್ದಿತ್ತು ಗೈಸ್, ಎತ್ಕೊಂಡ್ ಬಂದಿರೋದು.
ರೋಡಲ್ಲಿ ಬಿದ್ದಿರೋದು ಎತ್ಕೊಂಡ್ ಬಂದ್ಬಿಟ್ಟು ಇನ್ನೂರು ರೂಪಾಯಿ ಕೊಟ್ರಿ ಅಂತ ಬಿಲ್ಡಪ್ ಕೊಡ್ತಾರೆ ಗೈಸ್. ನಿಜ ನಮ್ಮ ಬಾಯ್ಸ್ ಕೂಡ ಬರ್ತಾವ್ರೆ, ಮೂರ್ ಜನ ಬೆಂಗಳೂರಿಂದ. ಖುಷಿ ಆಗ್ತಿದೆ ನಮ್ಗೆ, ನಮ್ ನಿಂತಿಸ್ಕೊಂಡು ಬರ್ತಾವ್ರೆ ಅಂತ ಗೈಸ್. ಆಕ್ಚುಲಿ ಇವತ್ತು ಡೇ ತ್ರೀ ಗೈಸ್, Pondicherry ಲಿ ವ್ಲಾಗ್ನ ಕಂಟಿನ್ಯೂ ಮಾಡ್ತಾ ಇದೀನಿ. ನಮ್ಮ ಜೊತೆಗೆ ನಮ್ಮ ಚಾನಲಲ್ಲಿ ಬರುವ ಸ್ಪೆಷಲ್ ಗೆಸ್ಟ್ ರೋಷನ್ ರೋಷನ್ ಮತ್ತೆ ವರ್ಚಸ್ ವರ್ಚಸ್ ಅವರು. ಇವಾಗ ಇವರು ಪಾಪ ನೈಟ್ ಆ್ಯಂಡ್ ನೈಟು ಹಂಗೆ ಪ್ಲಾನ್ ಸಡನ್ ಪ್ಲಾನ್ ಆಗಿದ್ರಿಂದ ಹಂಗೆ ಬಂದ್ಬಿಟ್ಟವ್ರೆ. ಈಗ ಈಗ ಅಟ್ಲೀಸ್ಟ್ ಒಂದು ಶಾರ್ಟ್ಸ್ ಎಲ್ಲ ತಗೋಬೇಕು ಅಂತ ಬಂದ್ವಿ ಗೈಸ್. ಈಗ ತಗೊಂಡು ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ ಗೈಸ್. ಆ್ಯಕ್ಚುಲಿ Pondicherry ಎಲ್ಲ ನೋಡೋದು ಏನೂ ಇರಲಿಲ್ಲ, ನಾನು ತುಂಬ ಸತಿ ಹೇಳ್ಬಿಟ್ಟಿದ್ದೀನಿ ವೀಡಿಯೋದಲ್ಲಿ. ಈ ರೂಮಲ್ಲೇ ನೆಕ್ಸ್ಟ್ ಲೆವೆಲ್ ಮಜಾ ಮಾಡಿದಾಯ್ತು. ಹೌದಾ ಬ್ರೋ? ಮಾತಾಡೋಕೆ ಭಾಳ ಟೆನ್ಷನ್ ತಗೋತಾನೆ ಗೈಸ್ ವರ್ಚಸ್, ಅವ್ನಿಗೆ ಇದೆಲ್ಲ ಇಷ್ಟ ಆಗಲ್ಲ ಗೈಸ್. ಓಕೆ ಗೈಸ್, ಮತ್ತೆ ಇನ್ನೊಂದು ವ್ಲಾಗಲ್ಲಿ ಸಿಗ್ತೀನಿ.